ಯಾವಾಗ ಅದು ನಂದು ನಂದು ಅಂತ ಇವ ನಿರಂತರ ಹೇಳ್ದ. ಏನು ಮಾಡ್ದ? ಅಭ್ಯಾಸ ಮಾಡಿದ. ಇದು ನನ್ನ ಮಕ್ಕಳು, ಇದು ನನ್ನ ಹೆಂಡತಿ, ಇದು ನನ್ನ ಮನೆ ಅಂಥೇಳಿ ಮನಸ್ಸಿಗೆ ನಿರಂತರ ಅಭ್ಯಾಸ ಮಾಡಿ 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 ಅದಕ್ಕೆ ಶ್ರದ್ಧೆ ಹುಟ್ಟಿಸ್ದ. ಯಾಕೆ ಬಂದು ಸೇರಿದೆ? ಸೇರಿದ ಉದ್ದೇಶ ಏನು? ಯಾಕೆ ಇದೇ ದೇಹಕ್ಕೆ ಸೇರಿತು? ಇಂಥ ಮನೆಯಲ್ಲೇ ಯಾಕೆ ಹುಟ್ಟಿತು? ಇಂಥ ಊರಲ್ಲೇ ಯಾಕೆ ಹುಟ್ಟಿತು? ಇಂಥವ್ರ ಸವಾಸನೇ ಯಾಕೆ ಮಾಡ್ತು? ಈ ಟೆಂಪಲ್ ಹತ್ರನೇ ಯಾಕೆ ಹುಟ್ಟಿತು? ಲೈಟ್ ಬಟ್ಟೆ ಹಾಕಿದರೆ ಏರ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಕಿನ್ ರೋಗಗಳು ಬರಲ್ಲ. ಟೀ ಶರ್ಟ್ ಹಾಕಿದರೆ ಗಾಳಿ ಇದ್ರೊಳಗೆ ಹೋಗುತ್ತೆ, ಈಸಿ ಕಾಟನ್, ತೆಳು ಹಗೂರ. ವೇದವನ್ನು ಉಪಾಸನೆ ಮಾಡೋರು ಬಿಳಿ ಬಟ್ಟೆ ಉಡ್ತಾರೆ, ವೇದ ಉಚ್ಚಾರಣೆ, ಯಾಕೆಂದರೆ ಸರಸ್ವತಿ ಬಣ್ಣ, ಅದರಲ್ಲೆಲ್ಲ ಒಂದು ಲಾಜಿಕ್ ಇದೆ. ಶಾಕ್ತರು ಶಕ್ತಿ ಉಪಾಸನೆ ಮಾಡೋರು ಕೆಂಪು ಬಟ್ಟೆ ಉಡಿಸ್ತಾರೆ, ಶಕ್ತಿಯ ಸಂಕೇತ. ಹಾಗಂತ ಕೆಂಪು ಬಟ್ಟೆಯೇ ಶಕ್ತಿ ಅಂತಲ್ಲ. ಈಗ ಪ್ರಶ್ನೆ ಏನು, ಭಕ್ತಿ ಶ್ರದ್ಧೆ ನಿರಂತರವಾಗಿ ಕಾಪಾಡಿಕೊಳ್ಳೋದು ಹೇಗೆ? ನಾನು ಕೇಳಿ, ಭಕ್ತಿ ಅಂದ್ರೇನು? ಶಬ್ದದ ಅರ್ಥ ಭಾವ ಪ್ಲಸ್ ಯುಕ್ತಿ, ಭಾವನೆಯಿಂದ ಕೂಡಿದ ಒಂದು ವಿವೇಕ, ಇದನ್ನೇ ಭಕ್ತಿ. ಭಗವಂತ ಇದ್ದಾನೇನು, ಆ ಭಕ್ತಿಯನ್ನು ಬಿಡಿಸಿದರೆ ನೋಡಿ ಅದರಲ್ಲಿ ನಂಬಿಕೆ, ಶ್ರದ್ಧೆ, ಅವನ ಫೇಯ್ತ್ ಇರ್ತದೆ ಅದರಲ್ಲಿ. ಆ ಫೇಯ್ತನ್ನು ಭಕ್ತಿ ಅನ್ನೋದು. ಆ ಫೇಯ್ತನ್ನು ಹುಟ್ಟಿಸಿದ ಯಾವುದು? ಬುದ್ಧಿ, ಯುಕ್ತಿ, ಭಾವ ಪ್ಲಸ್ ಯುಕ್ತಿ, ಒಂದು ಕ್ಲಿಯರ್ ಆಯಿತು. ಇನ್ನೊಂದು ಶ್ರದ್ಧೆ ಅಂದರೆ ಏನು? 16 ಕಳೆಗಳಲ್ಲಿ ಶುರು ಕಲೆ ಪ್ರಾಣ. ಪ್ರಾಣವನ್ನು ಕೊಟ್ಟವನ ಮೇಲೆ ಭಕ್ತಿ, ಅದು ಶ್ರದ್ಧೆ. ಇದೆರಡೂ ಅಲ್ಲಿ ಮಿಕ್ಸ್ ಆಯಿತು, ಭಕ್ತಿ ಮತ್ತು ಶ್ರದ್ಧೆ. ಇದು ನಿರಂತರ ಇಟ್ಕೊಳ್ಳೋದು ಹೇಗೆ? ದಿನ ಅದ್ರ ಬಗ್ಗೆ ಮೆಮೊರೈಸ್ ಮಾಡಬೇಕು. ಈಗ ಒಬ್ಬರನ್ನ ಮನೇಲಿ ನನ್ನ ಹೆಂಡತಿ ಅಂತ ನಿರಂತರ, ಮೊದಲಿಂದ ನಿಮಗೆ ಹೆಂಡ್ತಿನ, ಮದುವೆ ಆದಾಗಿಂದ ಹೆಂಡ್ತಿ. ಪಕ್ಕದ ಮನೇಲಿ ಅವಳಿದ್ದಾಗ ನೀವು ಇದೇ ಮೋಹದಿಂದ ಹೋಗಿ ಇಡ್ಲಿ ಕೊಡಿಸ್ತಿದ್ರ, ಮಲ್ಲಿಗೆ ಹೂ ಕೊಡಿಸ್ತಿದ್ರ, ಕಪಲಿಗೆ ಹೊಡಿತಿದ್ರ? ಯಾವಾಗ ಅದು ನಂದು ನಂದು ಅಂತ ಇವ ನಿರಂತರ ಹೇಳ್ದ. ಏನು ಮಾಡ್ದ? ಅಭ್ಯಾಸ ಮಾಡಿದ. ಇದು ನನ್ನ ಮಕ್ಕಳು, ಇದು ನನ್ನ ಹೆಂಡತಿ, ಇದು ನನ್ನ ಮನೆ ಅಂಥೇಳಿ ಮನಸ್ಸಿಗೆ ನಿರಂತರ ಅಭ್ಯಾಸ ಮಾಡಿ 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 ಅದಕ್ಕೆ ಶ್ರದ್ಧೆ ಹುಟ್ಟಿಸ್ದ. ಹಾಂ, ನನ್ನ ಮನೆ ಮೇಲೆ ನಂಗೆ ಶ್ರದ್ಧೆ ಇರಬೇಕು, ನಮ್ಮ ಫ್ಯಾಮಿಲಿ ಬಗ್ಗೆ ನಂಗೊಂದು ಗರ್ವ ಇರಬೇಕು. ಅರ್ಥ ಏನು? ಇವನು ಭ್ರಮಿಸಿದ್ದು, ಭ್ರಮೆಗೊಂದು ಟ್ರೈನಿಂಗ್ ಆಯಿತು ಅಲ್ವಾ? ಮೊದಲೇ ಹೇಳ್ತಿದ್ನ ಇವನು ನಮ್ಮನೆ ಇದು ಅಂತ. ಇವನು ಲೇಜಿಗೆ ಬಂದಮೇಲೆ ಶುರು ಮಾಡಿದ ನಮ್ಮನೆ. ಅಲ್ಲಿ ತನಕ ಯಾರ ಹೆಸರಲ್ಲಿತ್ತು? ಓನರ್ ಹೆಸರಲ್ಲಿತ್ತು. ಈ ದೇಹವನ್ನು ಹೇಳಿ ಹೇಳಿ ನಾನು ಮನುಷ್ಯ, ನಾನು ದೇಹ, ನಾನು ದೇಹ, ನಾನು ದೇಹ ಅಂತ ಹೇಳಿ ಹೇಳಿ ಅಭ್ಯಾಸ ಮಾಡಿದ್ದೀರಿ. ಸಣ್ಣಲ್ಲಿಂದ ಮನೆಯವರು ಅಭ್ಯಾಸ ಮಾಡಿಸಿದ್ದಾರೆ, ನೀವು ಅದನ್ನು ಒಪ್ಪಿದ್ದೀರಿ, ನೀವು ನಿರಂತರ ಹೇಳ್ತಾ ಇದ್ದೀರಿ. ಅದಕ್ಕೆ ಐಡಿಯಲ್ಲಿ ಹೆಸರು ಬರೀತೀರಿ.
ದೇಹವೋ ಜೀವವೋ ಅಂತ ಹೇಳಿ ಚಿಂತನೆ ಮಾಡಿದರೆ, ಶ್ರದ್ಧೆಯಿಂದ ಕೂತು ಚಿಂತನೆ, ದೇಹ ಅಲ್ಲ ಅದು ಜೀವ. ಜೀವ ದೇಹದೊಳಗುಂಟು. ಯಾಕುಂಟು, ಯಾಕೆ ಬಂದು ಸೇರಿದೆ, ಸೇರಿದ ಉದ್ದೇಶ ಏನು, ಯಾಕೆ ಇದೇ ದೇಹಕ್ಕೆ ಸೇರಿತು, ಇಂಥ ಮನೆಯಲ್ಲೇ ಯಾಕೆ ಹುಟ್ಟಿತು, ಇಂಥ ಊರಲ್ಲೇ ಯಾಕೆ ಹುಟ್ಟಿತು, ಇಂಥವ್ರ ಸಹವಾಸನೇ ಯಾಕೆ ಮಾಡ್ತು, ಈ ಟೆಂಪಲ್ ಹತ್ರನೇ ಯಾಕೆ ಹುಟ್ಟಿತು, ಹಾಕಿ ಕ್ವಶನ್, ಎಲ್ಲ ಉತ್ತರ ಸಿಗ್ತದೆ ಅಲ್ಲಿ. ಹಾಕಿ ಕ್ವಶನ್, ಒಳಗೆ ತನ್ನನ್ನು ತಾನೇ ಪ್ರಶ್ನೆ ಹಾಕಬೇಕು, ಆವಾಗ ತನ್ನ ಗುಟ್ಟು ಹೊರಗೆ ಬೀಳ್ತದೆ. ಅದಕ್ಕೆ ಧ್ಯಾನ ಅನ್ನೋದು. ತನ್ನನ್ನು ತಾನು ತಿಳಿಲಿಕ್ಕೆ ಹೋಗೋದು. ಯಾವುದರಿಂದ? ಅರಿವಿನಿಂದ, ಅರಿವಿಂದಲ್ಲ. ಧ್ಯಾನ ಮಾಡೋನು ಟೀ ಶರ್ಟ್ ಹಾಕಿಯೂ ಧ್ಯಾನ ಮಾಡಿದರು ಧ್ಯಾನ ಆಗಲ್ಲ ಅಂತ ಯಾರು ಹೇಳಿತ್ತು? ಅದಕ್ಕೆ ವಸ್ತ್ರ ಕೊಟ್ಟಿದ್ಯಾರು? ಹಿಂದೆ ದಿಗಂಬರ ಅವಸ್ಥೆಯಲ್ಲಿ ದತ್ತಾತ್ರೇಯರು ಧ್ಯಾನ ಮಾಡಿದ್ರಂತಲ್ಲ, ಯಾವ ಧ್ಯಾನ ಅಂತ ವಸ್ತ್ರವೇ ಇಲ್ಲಲ್ಲ. ಧ್ಯಾನಕ್ಕೆ ವಸ್ತ್ರ ಸಂಹಿತೆ ಕೊಟ್ಟಿದ್ಯಾರು ನಾನು ಮಹಾವೀರ ಜ್ಞಾನಿ. ಧ್ಯಾನ ಮಾಡೋದು ಒಂದು ಆಸನ ಅಷ್ಟೇ, ಅದೊಂದು ವಿದ್ಯೆ. ಅದಕ್ಕೆ ಲೈಟ್ ಬಟ್ಟೆ ಹಾಕಿದರೆ ಏರ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಕಿನ್ ರೋಗಗಳು ಬರಲ್ಲ. ಟೀ ಶರ್ಟ್ ಹಾಕಿದರೆ ಗಾಳಿ ಇದರೊಳಗೆ ಹೋಗುತ್ತೆ, ಈಸಿ ಕಾಟನ್, ತೆಳು ಹಗೂರ. ದಪ್ಪ ಬಟ್ಟೆ ಹಾಕಿದಾಗ ಚರ್ಮದಿಂದ ಸ್ವೆಟ್ ಹೊರಗೆ ಹೋಗಲ್ಲ, ಅದು ಆವಾಗ ರ್ಯಾಷಸ್ ಆಗಿ ಉಳಿಯೋದು. ಅದು ಹಿಂದಿನವರಿಗೆ ಗೊತ್ತಿತ್ತು, ಅದಕ್ಕೆ ಅವರು ಉತ್ತರೀಯ ಅಂತ ಹೇಳಿತ್ತು, ಮೇಲೆ ಹೊತ್ಕೊಳ್ಳೋಕ್ಕೆ. ಬಾಡಿ ಒಂಚೂರು ಎಕ್ಸ್ಪೋಸ್ ಆಗಬೇಕು, ಯಾವುದಕ್ಕೆ? ಗಾಳಿ ಬೆಳಕಿಗೆ. ಆವಾಗ ಸೋರಿಯೋಸಿಸ್ ಬರಲ್ಲ. ಇದು ಅದರ ನಾಲೆಡ್ಜ್. ಅದನ್ನು ವಸ್ತ್ರ ಸಂಹಿತೆ ಅಂತ ಯಾರೂ ಮಾಡಲಿಲ್ಲ. ಹಿಂದಿನ ಕಲ್ಚರ್ ಅಂತ ಒಂದು ಹೇಳಿದ್ದು ವೇದವನ್ನು ಹೋಗ್ತಾ ಒಂದು ಯೂನಿಫಾರ್ಮಿಟಿ ಇದ್ದರೆ ಚೆನ್ನಾಗಿರುತ್ತೆ. ಧ್ಯಾನಕ್ಕೆ ಯೂನಿಫಾರ್ಮಿಟಿ ಬೇಕು ಅಂತ ಇಲ್ಲ, ಯಾಗಕ್ಕೆ ಯಜ್ಞಕ್ಕೆ ಒಂದು ಯೂನಿಫಾರ್ಮಿಟಿ ಇಟ್ಟರು, ಕಲರ್ ಕೋಡ್ ಇಟ್ಟರು, ಅದು ಹಿಂದೆ ರಹಸ್ಯ ಇದೆ. ಹಳದಿ ಬಟ್ಟೆ ಉಡ್ತಾರೆ, ಹಳದಿ ಅಂದರೆ ತೇಜಸ್ಸು, ಪೀತಾಂಬರ, ಅಗ್ನಿಯ ಬಣ್ಣ. ಹಾಗಾಗಿ ಅಗ್ನಿ ಪೂಜೆ ಮಾಡೋ ಹವ್ಯಕರೆಲ್ಲ ಜಾಸ್ತಿ ಹಳದಿ ಬಟ್ಟೆ ಉಡ್ತಾರೆ. ವೇದವನ್ನು ಉಪಾಸನೆ ಮಾಡೋರು ಬಿಳಿ ಬಟ್ಟೆ ಉಡ್ತಾರೆ, ವೇದ ಉಚ್ಚಾರಣೆ, ಯಾಕೆಂದರೆ ಸರಸ್ವತಿ ಬಣ್ಣ, ಅದರಲ್ಲೆಲ್ಲ ಒಂದು ಲಾಜಿಕ್ ಇದೆ. ಶಾಕ್ತರು ಶಕ್ತಿ ಉಪಾಸನೆ ಮಾಡೋರು ಕೆಂಪು ಬಟ್ಟೆ ಉಡಿಸ್ತಾರೆ, ಶಕ್ತಿಯ ಸಂಕೇತ ಅಂತ. ಹಾಗಂತ ಕೆಂಪು ಬಟ್ಟೆಯೇ ಶಕ್ತಿ ಅಂತಲ್ಲ. ಒಂದೊಂದು ಡಾಟಾಬೇಸಿಗೆ ಋಷಿಗಳು ಒಂದೊಂದು ರಿಲೇಟೆಡ್ ಕೋಡ್ ವರ್ಡ್ಗಳನ್ನು ಕೊಟ್ಟಿದ್ದಾರೆ ಅಷ್ಟೆ. ಅದಿಲ್ಲ ಅಂದರೂ ತಪಸ್ಸಾಗಲ್ವಾ? ಆಗ್ತದೆ. ಇದನ್ನು ಹಾಕಿ ಮಾಡಿದರೆ ಒಂದು ಸಿಸ್ಟಮ್ಯಾಟಿಕ್ ಆಗಿ ಹಿಂದಿನವರು ಕೊಟ್ಟಿದ್ದಕ್ಕೊಂದು ಗೌರವ ಕೊಡೋದು, ಅದರಲ್ಲಿರೋ ಲಾಜಿಕಲ್ ಸೈನ್ಸನ್ನು ಒಪ್ಪಿ ಮಾಡೋದು, ಅದನ್ನು ಶ್ರದ್ಧೆ ಅಂತ ಹೇಳ್ತಾರೆ. ಇದಿಷ್ಟೇ ಮ್ಯಾಟರ್. ಇದಕ್ಕೆ ತಲೆ ಕೆಡಿಸ್ಕೊಳ್ತಾ ಕೂರೋದು, ಸಪ್ರೆಸ್ ಆಗೋದು, ಅದೆಲ್ಲ ಬಿಡಬೇಕಷ್ಟೆ. ಮನಸ್ಸಿನ ಧ್ಯಾನಕ್ಕೆ ಅಗತ್ಯ ಇರೋದು ತೃಪ್ತಿ ಅಷ್ಟೆ. ಥಾಟ್ಲೆಸ್ ಆಗಿರಬೇಕು. ಈ ತೃಪ್ತಿ ಯಾವಾಗ ಅಭ್ಯಾಸ ಮಾಡೋಕ್ಕೆ ಶುರು ಮಾಡ್ತೀರೋ ಶ್ರದ್ಧೆ ತಾನಾಗೆ ಬರುತ್ತೆ.
ತೃಪ್ತಿಯನ್ನು ಅಭ್ಯಾಸ ಮಾಡಬೇಕು. ಒಳ್ಳೆ ಬಟ್ಟೆ, ಒಂದು ಹೊತ್ತು ಒಳ್ಳೆ ಊಟ, ಮೂರೊತ್ತು, ಯಾವುದು ವಿಪರೀತ ಅಲ್ಲ. ದೇಹಕ್ಕೆ ಎಷ್ಟು ಅಗತ್ಯ ಇದೆಯೋ, ದೇಹ ಎಷ್ಟು ಶ್ರಮ ಪಡುತ್ತೆ ಅಷ್ಟು ತಿನ್ನಬೇಕು. ಇಲ್ಲಾಂದರೆ ಅದು ಬ್ಯಾಡ್ ಕೊಲೆಸ್ಟ್ರಾಲ್ ಆಗುತ್ತೆ. ಹೇಗಾಯಿತು? ಇವನ ಬ್ಯಾಡ್ ಎಕ್ಸೈಟ್ಮೆಂಟಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಆಯಿತು. ಇವನ ಗುಡ್ ಕಾನ್ಷಿಯಸ್ ಇದ್ದಿದ್ದರೆ ಗುಡ್ ಕೊಲೆಸ್ಟ್ರಾಲ್ ಅದು ಅಲ್ವಾ? ಹಾಗಾಗಿ ಗುಡ್ ಕೊಲೆಸ್ಟ್ರಾಲು ಶ್ರದ್ಧೆ, ನಾಲಿಗೆಗೆ ಅಭ್ಯಾಸ ಮಾಡೋದು, ಅದು ಭಕ್ತಿ. ಅಭ್ಯಾಸೇನ ಕೌಂತೇಯ ಹೇಳಿದ್ದಾನೆ ಗೀತೆಯಲ್ಲಿ. ಅಭ್ಯಾಸದಿಂದ ಎಲ್ಲವೂ ಸಾಧಿಸುತ್ತೆ. ಮೋಹವನ್ನು ಅಭ್ಯಾಸದಿಂದ ಮಾಡಿದ್ದು ಅಲ್ವಾ? ಮೋಹ ಬಿಡುವುದನ್ನು ಅಭ್ಯಾಸ ಮಾಡು. ಸಿಂಪಲ್ ಆಗ್ತಾ ಹೋಗೋ ಲೈಫನ್ನು. ಮನಸ್ಸಿಗೆ ಎಷ್ಟೋ ತೃಪ್ತಿ ತಾನಾಗೇ ನಿಮಗೆ ಗೊತ್ತಿಲ್ಲದೆ ಸಿಗ್ತದೆ. ಕಾಂಪ್ಲೆಕ್ಸ್ ಯಾಕೆ ಮಾಡಿಕೊಳ್ಳೋದು? ಒಂದು ಚೌಕಟ್ಟು ಹಾಕಿ ನಂದಿಷ್ಟೇ ಲಿಮಿಟೇಷನ್, ನಾನು ಇಷ್ಟಲ್ಲಿ ಬದುಕ್ಬೋದು. ಇದ್ರ ಮೇಲೆ ಈಗ 60 kg ಬಂಡೆ 5ನೇ ಕ್ಲಾಸ್ ಹುಡುಗ ಹೊರ್ಲಿಕ್ಕೆ ಹೋದರೆ ಎಲ್ಲ ಸಮಸ್ಯೆ, ಕೈ ಮುರ್ಕೊಳ್ಳೋದು, ಅದು ಓವರ್ ಎಕ್ಸೈಟ್ಮೆಂಟ್. ಆವಾಗ 5 kg ಚೀಲ ಆದರೆ 5ನೇ ಕ್ಲಾಸ್ ಹುಡುಗ ಎತ್ತಬೋದು, ಅವನು ಅವನ ಲಿಮಿಟಲ್ಲಿ ಇರಲಿ ಅಲ್ವಾ? ಸೂರ್ಯ ಮಾಡ್ತಾನೆ ಅಂಥೇಳಿ ನಾವೆಲ್ಲ ಸೂರ್ಯ ಆಗ್ಲಿಕ್ಕೆ ಹೋದರೆ ಒಂದು ಸಣ್ಣ ಬೆಂಕಿ ತಡ್ಕೊಳ್ಳೋ ತಾಕತ್ತಿದೆಯಾ ಅನ್ನೋ ಕಾಮನ್ ಸೆನ್ಸ್ ಫಸ್ಟ್ ಪಡಬೇಕು. ಅಭ್ಯಾಸದಿಂದ ಕಲ್ತ್ಕೊಳ್ಬೇಕು. ನನ್ನ ಕೈ ದೀಪದ ಹತ್ರ ಹೋದರೆ ಸುಡುತ್ತೆ, ಇನ್ನು ಸೂರ್ಯನ ಹತ್ರ ಹೋಗೋದೇ? ಅದನ್ನು ಒಪ್ಕೊಳ್ಬೇಕು, ನನ್ನ ಅಸಹಾಯಕತೆ ಮತ್ತು ನನ್ನ ಲಿಮಿಟೇಷನ್. ಅದನ್ನು ಒಪ್ಕೊಂಡು ಅಷ್ಟರೊಳಗೆ ಏನು ಮಾಡೋಕ್ಕಾಗತ್ತೆ ಮಾಡಬೇಕು. ದೇವರ ಸೃಷ್ಟಿಲಿ ಇರುವೆಯೂ ಒಂದೇ, ಆನೆಯೂ ಒಂದೇ, ಬುದ್ಧನೂ ಒಂದೇ. ಇರುವೆಗೆ ಇರುವೆ ಲಿಮಿಟೇಷನ್ ಇದೆ. ಅದೊಂದಿಷ್ಟು ಊಟ ಒಟ್ಟಾಕಿ ಅದ್ರ ಸಂಘ ಸಮಾಜಕ್ಕೆ ಕೊಡ್ತದೆ, ಹಂಚ್ತದೆ. ನೋಡಿ ಬೇಕಾದ್ರೆ ಇರುವೆ ಅದು ಗೂಡಲ್ಲಿ ಮಾಡ್ತದೆ. ಬುದ್ಧ ಬುದ್ಧನ ಲಿಮಿಟೇಷನ್, ಅವನ ಲಿಮಿಟೇಷನ್ ಅವನ ನಾಲೆಡ್ಜನ್ನೆಲ್ಲ ಕೊಟ್ಟ ಅಲ್ವಾ? ಆನೆ ಆನೆಯ ಲಿಮಿಟೇಷನಲ್ಲಿ ಇನ್ನೊಬ್ಬರಿಗೆ ಮರ ಹೊತ್ತು ಸಹಾಯ ಮಾಡ್ತದೆ. So first you have to learn what your, ನನ್ನ ಲಿಮಿಟೇಷನ್ ಏನು, ನನ್ನ ಸಮರ್ಥನೆಗಳೆಷ್ಟು, ಸಾಮರ್ಥ್ಯ ಎಷ್ಟು, ನಾನು ಹೇಗೆ ಬದುಕಿದರೆ ನಾನು ಇದಿಷ್ಟು ಇಟ್ಕೊಂಡು ನನ್ನ ಲಿಮಿಟೇಷನ್ನಲ್ಲಿ ನನ್ನ ಆಸೆಗಳಿಟ್ಕೊಂಡು ನಾನು ಬದುಕಿದರೆ ನಾನು ಯಾವಾಗಲೂ ತೃಪ್ತಿಯಿಂದನೇ ಇರ್ತೀನಿ. ನೋಡಿ, ಆಹಾರ ಪೊಲ್ಯೂಟಾಗಿ ಕಾಯಿಲೆ ಬರೋಕ್ಕಿಂತ ಜಾಸ್ತಿ ಈಗ ನಡೀತಿರೋದು ಮನಸ್ಸು ಪೊಲ್ಯೂಟಾಗಿ ಹೈಪರ್ ಟೆನ್ಷನ್ ಬರೋದು. ಹೈಪರ್ ಟೆನ್ಷನ್ನಿನ ಬೈ ಪ್ರಾಡಕ್ಟ್ ಏನು? ಒಂದು ಶುಗರ್, ಇನ್ನೊಂದು kidney failure. Next by product ಏನು? ಕ್ಯಾನ್ಸರ್. ಇದರ ಎಲ್ಲದರ ಮೂಲ ಯಾವುದು? Hyper tension. ಎಂತ ಕಣ ಹೈಪರ್ ಆಗ್ತಿ? ಕೂತ್ಕೊ, ನೀನು ಸ್ವಲ್ಪ ಸಮಾಧಾನವಾಗಿರು. ನಿನ್ನ ದೇಹವೇ ಸತ್ ಬೀಳಿಸ್ಕೊಂಡು ನೀನೇನು ಸಾಧಿಸ್ತಿ? ಸಮಾಧಾನ ಕಳ್ಕೊಂಡ್ಮೇಲೆ ನೀನೇನು ಸಾಧಿಸ್ಲಿಕ್ಕಿದೆ? ಈಗ 90% ಸಿಟಿಗಳಲ್ಲಿ ಕಾಯಿಲೆ ಬರ್ತಿರೋದು ಒಂದು ಕಾಂಪಿಟೇಷನ್, ಒಂದು ವಿಪರೀತ ದುಡ್ಡು ಮಾಡಬೇಕು ಅನ್ನೋ ಹುಚ್ಚು. ಮಾಡೇನು ಮಾಡಬೇಕು ಅವನಿಗೆ ಗೊತ್ತಿಲ್ಲ.